ವೈದ್ಯರು, ಆಡಳಿತ ವರ್ಗ, ಗ್ರಾಮಸ್ಥರು, ಭಕ್ತ ಸಮೂಹ. ಉತ್ಸವ ಮಂಗಲಕಾಲ. ಪೂರ್ವಿಕರು ಪ್ರಾರ್ಥನೆ ಪೂರ್ವಕವಾಗಿ ನಿಗದಿ ಮಾಡಿದಂಥ ಪ್ರಕಾರವಾಗಿ ಸಾನ್ನಿಧ್ಯದ ಅನುಗ್ರಹದಿಂದ ದೇವಾಲಯ ಎನ್ನುವಂಥದ್ದು ಉತ್ಸವಾದಿಗಳಿಂದ ಶೋಭಿಸ್ತಾ ಇದೆ. ಮಧ್ಯಾಹ್ನ ಕಾಲದಲ್ಲಿ ಸಾನ್ನಿಧ್ಯದ ಕಲಾಭಿವೃದ್ಧಿಯ ಕಾರ್ಯಗಳು, ಚಂಡಿಕಾ ಹೋಮ, ಯಥಾಶಕ್ತಿ ಅನ್ನದಾನ ಇತ್ಯಾದಿಗಳನ್ನು ನಡೆಸಿಕೊಂಡು ರಾತ್ರಿ ಕಾಲದಲ್ಲಿ ಸಾನ್ನಿಧ್ಯಕ್ಕೆ ಪ್ರಿಯವಾದಂತಹ ಕೆಂಡೋತ್ಸವ, ರಂಗೋತ್ಸವ ಎಲ್ಲ ನಡೆದು ಈ ಮುಹೂರ್ತದಲ್ಲಿ ನಡೆದಿರತಕ್ಕಂತಹ ಡಮರು ಸೇವೆ, ಈ ಎಲ್ಲ ಸೇವೆಗಳನ್ನು ಗ್ರಾಮದ ಹಿತಕ್ಕಾಗಿ, ಬಂದಿದ್ದವರ ಶ್ರೇಯಸ್ಸಿಗಾಗಿ, ಇದರಲ್ಲಿ ಆಗಿರಬಹುದಾಗಿರತಕ್ಕಂತಹ ಸಹಸ್ರ ಸಹಸ್ರ ಅಪರಾಧಗಳಲ್ಲಿ ಮಾತ್ರ ಸ್ವಭಾವದಿಂದ ಕ್ಷಮಿಸಿ ಪರಿಪೂರ್ಣ ಸಂತೋಷದಿಂದ ಸಾನ್ನಿಧ್ಯವು ಸ್ವೀಕರಿಸಿಕೊಳ್ತದೆ. ಈ ಪುಣ್ಯವನ್ನು ಎಲ್ಲ ಭಕ್ತರಿಗೂ ವಿನಿಯೋಗ ಆಗುವ ಹಾಗೆ ಸಾನ್ನಿಧ್ಯ ನೋಡಿಕೊಳ್ತದೆ. ಈ ಪುಣ್ಯ ಎನ್ನುವಂಥದ್ದು ರಕ್ಷಕ ಶಕ್ತಿಯಾಗಿ ನಿಮ್ಮಲ್ಲೆಲ್ಲ ಉಳಿದು ಬರ್ತದೆ. ಸಾನ್ನಿಧ್ಯದಲ್ಲಿ ಪರಿಪೂರ್ಣವಾದಂತಹ ಭಕ್ತಿಯನ್ನು ಇಟ್ಟು ಇನ್ನಷ್ಟು ಇನ್ನಷ್ಟು ಉತ್ಸವವನ್ನು ಚಂದಗೊಳಿಸಿರತಕ್ಕಂತಹ ಕರ್ತವ್ಯಗಳನ್ನೆಲ್ಲ ನಡೆಸಿಕೊಂಡು ಸಾನ್ನಿಧ್ಯದ ಉತ್ಸವ, ನಿತ್ಯ ಪೂಜೆ ಇತ್ಯಾದಿಗಳಿಗೆ ಯಾವುದೇ ಕೊರತೆ ಬಾರದಿದ್ದ ಹಾಗೆ ಸಂಬಂಧಪಟ್ಟಂಥ ಎಲ್ಲರೂ ಶ್ರಮವಹಿಸಿ ಆ ಎಲ್ಲ ಕರ್ತವ್ಯಗಳನ್ನು ಗಮನಿಸಿಕೊಂಡು ನಿರ್ವಹಿಸಿಕೊಂಡು ಬಂದಲ್ಲಿ ಸಾನ್ನಿಧ್ಯದ ಅನುಗ್ರಹ ಎನ್ನುವಂಥದ್ದು ತಪ್ಪಿ ಹೋಗುವುದಿಲ್ಲ. ಯಾವಾಗ ಆಪತ್ತು ಬರ್ತದೆ ಕೇಳಿದರೆ, ಕರ್ತವ್ಯ ಎನ್ನುವಂಥದ್ದು ಎಲ್ಲಿ ಮುಸುಕಾಗ್ತದೋ ಅಲ್ಲಿ ಸಾನ್ನಿಧ್ಯದ ಅವಕೃಪೆ ಎನ್ನುವಂಥದ್ದು ಇರ್ತದೆ. ಹಾಗಾಗಿ ಕರ್ತವ್ಯ ಚ್ಯುತಿ ಆಗದೇ ಇದ್ದರೆ ಸಾನ್ನಿಧ್ಯದ ಅವಕೃಪೆ ಎನ್ನುವಂಥದ್ದು ಉಂಟಾಗುವುದಿಲ್ಲ.
ಹಾಗಾಗಿ ಆದಷ್ಟು ಧರ್ಮಬುದ್ಧಿಯಿಂದ ಎಲ್ಲ ಕರ್ತವ್ಯಗಳನ್ನು ನಿರ್ವಹಿಸಿಕೊಂಡು ಬನ್ನಿ. ಆದಷ್ಟು ಇದೊಂದು ಗ್ರಾಮಾಧಿಪತಿ ಇರತಕ್ಕಂತಹ ಸಾನ್ನಿಧ್ಯ ಎನ್ನುವಂಥದ್ದು ಇಡೀ ಗ್ರಾಮಕ್ಕೆ ತಿಳಿದಿರಬೇಕು. ಹಾಗಾಗಿ ಎಲ್ಲ ಗ್ರಾಮಸ್ಥರು ಇನ್ನಷ್ಟು ಇನ್ನಷ್ಟು ಸಹಕಾರ, ತನು ಮನದ ಸಹಕಾರವನ್ನು ಕೊಟ್ಟು ಸಾನ್ನಿಧ್ಯದ ಉತ್ಸವಾದಿಗಳನ್ನು ಇನ್ನಷ್ಟು ಕಳೆಕಟ್ಟುವ ಹಾಗೆ ನೋಡಿಕೊಂಡು ಬಂದಲ್ಲಿ ಸಾನ್ನಿಧ್ಯದ ಅನುಗ್ರಹ ಎನ್ನುವಂಥದ್ದು ಪೂರ್ಣ ಪ್ರಮಾಣದಲ್ಲಿ ಆಗ್ತದೆ. ನಡೆಸಿರ್ತಕ್ಕಂಥ ಸೇವೆ ಸ್ವೀಕಾರ ಆಯಿತು. ಮುಂದೆ.